ನನಗನ್ಸೋ ಮಟ್ಟಿಗೆ ಅವರೇ ಎಲ್ಲ ಕದ್ಬಿಟ್ಟಿದಾರೆ ಅನ್ಸಕತ್ತೈತಿ.
ನೋಡಿ, ಟೋಟಲ್ ನಾನೂರ ಇಪ್ಪತ್ತೈದು ಮೆಟ್ಲು ಹತ್ಕೊಂಡು ಬಂದು ನಿಂತ್ಕೊಂಡಿರೋದಿಲ್ಲ. ನೋಡ್ರಿ, ಆಂಜನೇಯ ಮುಖ ಕಾಣಿಸ್ತದೆ ನಿಮಗೆ. ನೋಡ್ರಿ, ಕಾಣಿಸ್ತ. ಹಾಯ್ ಗಾಯ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಿದೀವಿ ಅಂತಂದ್ರೆ ಹರಿಹರದಿಂದ ಡೈರೆಕ್ಟ್ ಅಂಜನಾದ್ರಿಗೆ ಇವತ್ತು ನಮ್ಮ ಬೈಕ್ ಅಲ್ಲಿ ಹೋಗ್ತಾ ಇರೋದು. ಹೆಲ್ಮೆಟ್ ತಗೊಂಡು ಮತ್ತೆ ಇನ್ನು ಮುಂದೆ ಫ್ರೆಂಡ್ಸ್ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದು. ಬನ್ನಿ, ಹೋಗೋವಾಗ ಏನೇನ್ ಆಗ್ತಿದೆ ಎಲ್ಲ ಹೇಳ್ತೀವಿ. ಮತ್ತೆ ಹೋದ್ಮೇಲೆ ಏನಾಗ್ತಿದೆ, ಯಾವ ರೀತಿ ವ್ಯೂ ಇದೆ. ಹಾಕಿದ್ಮೇಲೆ ರೈಡಿಂಗ್ ಜಾಕೆಟ್, ಹ್ಯಾಂಡ್ ಗ್ಲೌಸ್ ಹಾಕಿಲ್ಲ, ಯಾಕಂತಂದ್ರೆ ಡ್ಯಾಂಡಸ್ ಬಿಟ್ಟು ನಾನೇ.
ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಹರಪನಹಳ್ಳಿ. ಇವತ್ತು ತಲುಪಿದ ತಕ್ಷಣ ಫಸ್ಟ್ ಮಾಡಿದ್ದೆ ನಮ್ಮ I B circle ಇರೋ ಉಡುಪಿ ಸ್ಟೀಲ್ ನ, ಅಂದ್ರೆ ಟೀ ನ ಕುಡಿಯೋದು. ನಾವು ಅವಾಗ್ಲೂ ಕುಡಿತಿದ್ವಿ, ಇವಾಗೂ ಕೂಡ ಒಂದು ಟೀ ಕುಡಿದು ಥಂಡಿಗೆ ಚಳಿಗೆ ಚಳಿ ಹೋಗಿಸಿ ನೆಕ್ಸ್ಟ್ ಅಲ್ಲಿಂದ ಪಯಣ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡಿ, ಬಿಸಿ ಬಿಸಿ ಟೀ ಕುಡಿದ್ವಿ. ನಾವು ಪಿ ಯು ಸಿ ಓದ್ತಿದ್ದಾಗ
ಜಾಗ ತೋರ್ಸನಿ, ನೀವು ನೋಡಿ ಹೇಗೆ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ, ಈ ಜಾಗ ನೋಡಿರ್ಬೋದು.
ನೋಡ್ರಿ, ಇದೇ ಬಂದ್ಬಿಟ್ಟು ತುಂಗಭದ್ರಾ ನೀರು ಅಷ್ಟು ಇಲ್ಲೇ ಬಂದು ರಿಸರ್ವ್ ಆಗೋದು. ಟಿ ಬಿ ಡ್ಯಾಮ್ ಇಲ್ಲಿಗೆ ಎಲ್ಲ ಹೊಸ ಹೊಸಪೇಟೆ ಜಿಲ್ಲಾ ಎಲ್ಲ ಇಲ್ಲೇ ನೀರ್ ಕುಡಿಯುತ್ತೆ, ಇದೇ ನೀರ್ ಕುಡಿಯುತ್ತೆ ತುಂಗಭದ್ರಾ ನೀರು.
ಗಾಯ್ಸ್ ನೋಡಿ, ಫುಲ್ ಮಳೆ ಬಂತಂದ್ರೆ ಇಲ್ಲಿ ತನಕ ನೀರ್ ಇರ್ತೈತಿ. ಮಳೆ ಇರ್ಲಿಲ್ಲ ಅಲ್ಲಿ ತನಕ ಐತಿ. ದೋಣಿ ಈ ಕಡೆ ಫುಲ್ ಗುಡ್ಡಗಳು. ನೀವೇನಾದ್ರು ಹೊಸಪೇಟೆ ಕಡೆ ಬಂದ್ರೆ ಇಲ್ಲಿ ಬಂದು ನೋಡ್ಕೊಂಡ್ ಹೋಗ್ಬೋದು ಆರಾಮಾಗಿ. ಬೈಕ್ ಎಲ್ಲ ಕೆಳಗೆ ಇಳಿತಾವ ಈಗ ಮಳೆ ಇಲ್ಲ ಅಂತಂದು. ಮಳೆ ಇದ್ರ ದೇವ್ರನ್ನ ಹೇಳಕ್ಕಲ್ಲ, ಫುಲ್ ನೀರ್ ಇರ್ತೈತಿ ಇದು. ಹೊಸಪೇಟೆ ತುಂಗಭದ್ರ ನೀರು ಅಷ್ಟು ಇಲ್ಲೇ ರಿಸರ್ವ್ ಹಾಕತ್ ಇದು. ಡ್ಯಾಮ್ ಕೂಡ ಮುಂದ್ ತೋರ್ಸ್ತೇವೆ ಡ್ಯಾಮ್ ನಿಮ್ಗೆ ಯಾವ ರೀತಿ ಇದೆ ಅಂತ. ಅಲ್ಲಿ ಅಂಜನಾದ್ರಿಗೆ ಹೋಗಿ ನೋಡಿ, ಇಷ್ಟೊಂದು ನೀರು ಬಹಳ ಕಮ್ಮಿ ಇದೆ. ಸುಮಾರು ವೇಸ್ಟ್ಗಳು, ನೀವ ಜನಗಳು ಹಾಕಿರೋಂತ ವೇಸ್ಟ್ಗಳು ಎಲ್ಲ ಇಲ್ಲೇ ಬಂದು ನಿಂತ್ಕೊಂಡಿದ್ದಾವು. ಬನ್ನಿ, ಮುಂದೆ ಹೋಗೋಣ ಹಂಗೆ.
ಅಂತೆ ಅಂತೂ ಫೈನಲಿ ಹೊಸಪೇಟೆಗೆ ಬಂದಾಯ್ತು. ಹೊಸಪೇಟೆಗೆ ಬಂದು ಟಿಫನಿಗೆ ಅಂತ ನಿಲ್ಲಿಸಿದೀವಿ. ನೋಡಿ, ಹೆಲ್ಮೆಟ್ ಹಾಕಿ ಹಾಕಿ ಕೂದಲೆಲ್ಲ ಯಾವ ರೀತಿ ಇದೆ. ಸುಮ್ಮನೆ ಬಿಸಿಲು ಹೊಡಿತಾ ಇರುತ್ತೆ, ಸಖತ್ ಬಿಸಿಲು ಹೊಡಿತಾ ಇತ್ತು. ಆದ್ರೂ ಅದೇ ಬಿಸಿಲು ಮಾಡ್ತಾ ಇದ್ವಿ. ಫುಲ್ ಬೆವತ್ ಹೋಗ್ತಿದ್ವಲ್ಲ ಆಲ್ರೆಡಿ, ಈಗಲೇ ಜಾಕೆಟ್ ಎಲ್ಲ ಬಿಸಿಬೇಕಂತ ಅನಿಸ್ತಾ ಇತ್ತು. ಟಿಫನ್ ತಿಂದು ಮುಗ್ದು ಹೋಗ್ತಾ ಇರೋದೆ.
ನೋಡಿ ಗಾಯ್ಸ್, ಈಗ ಹೊಸಕೋಟೆಯಿಂದ, ಸಾರಿ ಹೊಸಕೋಟೆ ಅಲ್ಲ, ಹೊಸಪೇಟೆಯಿಂದ ಮತ್ತೆ ಅಂಜನಾದ್ರಿಗೆ ಹೋಗ್ತಾ ಇದೀವಿ ಡೈರೆಕ್ಟ್ ಆಗಿ. ಆ, ಸ್ವಲ್ಪ ನಿಧಾನ ಕೊಡಿ.
ಹಿಂಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಜಾಗ ಇಲ್ಲ ಅಂತ ಅಂದ್ಬಿಟ್ರೆ, ಯಾಕಂದ್ರೆ ಏನೋ ಕಾಮಗಾರಿ ನಡೀತಾ ಇದೆ ಅಂತ ಅಂದು ಅವರೇ ರೂಟ್ ಹೇಳಿದ್ರೆ ಇನ್ನೊಂದು ರೂಟ್ ಇದೆ, ಮುಂದೆ ಹೋಗಿ ಅದೇ ರೂಟ್ ಸೇರುತ್ತೆ ಅಂತ.
ನಿಧಾನ ಕೊಡಿಲಿ, ವಿಡಿಯೋ ಮಾಡಕತ್ತೇನೆ.
ಸೊ ರಿಟರ್ನ್ ಹೋಗಿ ಮತ್ತೆ ತಿರುಗಿಸ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಮತ್ತೆ ರಿಟರ್ನ್ ಹೋಗಿ ಅಲ್ಲಿ ಟೋಲ್ ಗೇಟ್ ಹತ್ರ ಹೋಗಿ ವಾಪಸ್ ತಿರ್ಗಾ ತಿರ್ಕೊಂಡು ಹೋದ್ವಿ.
ಫುಲ್ ಹಳ್ಳಿ ರೋಡ್ ಗಾಯ್ಸ್. ಹಳ್ಳಿ ರೋಡ್ಗಳಿಗೆ ಬಂದ್ರ ಅಕ್ಕ ಬರ್ರಿ, ಹಂಸಗಳು ತೆಕ್ಕುಗಳು ಅವು ಬರ್ತಾವು, ನೋಡ್ಕೊಂಡ್ ಬರ್ರಿ. ಬೈಕ್ ಓಡ್ಸೋರು ಕಾರ್ ಗೀರಿಗೆಲ್ಲ ನಡೀತೈತೆ, ಹೆಂಗಾರ ಬರ್ರಿ. ಬಸ್ನೇ ಬರಲ್ಲ, ತಲೆನೇ ಕೆಡ್ಸ್ಕೊಬೇಡ, ಆರಾಮ್ ಕುತ್ಕೊಂಡ್ ಬರ್ರಿ. ನೋಡಿ, K S R T C, ನಮ್ಮ K S R T C Aadhaar card free bus ಐತಿ.
ರೋಡ್ ಸರಿ ಇಲ್ಲದ ಕಾರಣ ಟೈಮ್ ಡಿಲೇ ಆಗಿದೆ. ಹಳ್ಳಿಗಳ ಬರೋ ತೊಂದ್ರೆ ಇಲ್ಲ, ಹಳ್ಳಿಗಳ ಬಂದ್ರ ಹಂಸಗಳು ತೊಂದ್ರೆ. ಕಚಕ್ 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 ಇನ್ನೊಂದ್ ಹಂಸ. ಹಂಸದ ನಾವು ರೋಡ್ನೇ ಹಂಸ ಮಾಡ್ಯಾರ, ಹಂಸದ ರೋಡ್ ಮಾಡ್ಯಾರ ಗೊತ್ತಾಗವಲ್ದು. ಎರಡ್ ಎರಡ್ ನಿಮಿಷಕ್ಕ ಹಂಸಗಳು ಬರ್ತಾವು ನೋಡಿ. ಮತ್ತೊಂದ್ ಹಂಸ, ಇಲ್ಲೊಂದ್ ಮತ್ತೊಂದ್ ಹಂಸ, ಇಲ್ಲೊಂದ್ ಮತ್ತೊಂದ್ ಹಂಸ. ನೀವೇನಾದ್ರು ಈ ಕಡೆ ಸೈಡ್ ಹಳ್ಳಿ ಸೈಡ್ ಬಂದ್ರೆ ನಿಮಗೆ ಕಾಣೋದು ಎರಡೇ ಪ್ಲೇಸ್. ಒಂದು ಹೊಲ ಗದ್ದೆಗಳ ಬಿಟ್ರೆ ಕಲ್ಲು ಬೆಟ್ಟಗಳು, ಬರೀ ಕಲ್ಲು ಬೆಟ್ಟ ನೋಡಿ ಎಷ್ಟು ಕಲ್ಲು ಬೆಟ್ಟ. ಈ ಕಡೆ ಈ ಕಡೆನೂ ಕಲ್ಲು ಬೆಟ್ಟ, ಮತ್ತೆ ಎದುರು ಕಲ್ಲು ಬೆಟ್ಟ, ಹಿಂದೆನೂ ಕಲ್ಲು ಬೆಟ್ಟ. ಈ ಕಲ್ಲು ಬೆಟ್ಟ ಬೆಟ್ಟ ಬಂಡೆಗಳು ಬಂಡೆಗಳು. ಮೋಸ್ಟ್ಲಿ ದೇವ್ರುಗಳೆಲ್ಲ ತಂದ್ ಗೋಲಿ ಗೀಲಿ ಆಡ್ತಿದ್ರೆ ನಂಗೆ ಗೊತ್ತಿಲ್ಲ ಅವಾಗ. ಈಗ ಎಷ್ಟೊಂದ್ ಕಲ್ಲುಗಳೆಲ್ಲ ಬಂದು ರಾಶಿ ರಾಶಿ ಬಂದ್ ಬಿದ್ದಾವ ಕಲ್ಲುಗಳು. ನೋಡಿದ್ರು ಅವೇ ಬರೀ ಕಲ್ಲು ಬಂಡೆಗಳು, ಕಲ್ಲು ನೋಡವೆ ಹೇಗ್ ಫ್ಯಾಷನಬಲ್ ಇರ್ತಾವೆಲ್ಲ ಕಲ್ಲು ಬಂಡೆಗಳು. ಯಾರ್ ನಿಲ್ಸಿದಾರೋ, ಯಾರು ಆಯ ಕೊಟ್ಟು ಫೆವಿಕ್ವಿಕ್ ಹಚ್ಚಿ ನಿಲ್ಸ್ಯಾರ ಇಲ್ಲ, ಅವಶ್ಯ ಅವೇ ನಿಂತವು. ನೋಡ್ರೆ ಕಲ್ಲು ಬಂಡೆ, ನಿಮ್ ಕಣ್ಣು ಆಯ್ತ ಕಲ್ಲು ಬಂಡೆಗಳು, ಬರೀ ಹಂಸಗಳು. ಹಂಪಿ ಹತ್ತತ್ರ ಅಥವಾ ಅಂಜನಾದ್ರಿ ಹತ್ತತ್ರ ಬರಂಗೆ ಎಲ್ಲಾ ಮುಖಗಳು ಕಾಣೋದು ಕೆಂಪು ಮುಖಗಳು, ಕೋತಿಗಳು. ಹಂಗೆ ಜೊತೆಗೆ ಕೆಂಪು ಮುಖದ ಬ್ರಿಟಿಷರಲ್ಲ, ಫಾರಿನರ್ಸ್ ಕಾಣ್ತಾರೆ ಎಲ್ಲಾರು ಆಲ್ಮೋಸ್ಟ್. ನಿಲ್ಸಂಗ ಅದಾವು. ನಾವೇನ್ ನಿಲ್ಸ, ನಾನೇನ್ರ ಎತ್ತಂಗಿದ್ರೆ ಎತ್ತೆ ಸೈಡ್ ಹಾಕ್ಬಿಡ್ತಿದ್ದೆ. ಅದಕ್ಕೆ ನನ್ನ ಕೈ ಆಗಲ್ಲ, ಅದಕ್ಕೆ ಸುಮ್ಮನೆ ನಾವು. ಹಳೆ ಕಾಲದ ದ್ವಾರ ಮಕ್ಕಳುಗಳೆಲ್ಲ ಇವು. ಆನೆ, ಒಂಟೆ, ಚಿಗರೆ ಮತ್ತು ಸೈನಿಕರೆಲ್ಲ ಹೋಗಕ್ ಮಾಡ್ಕೊಂಡಿದ್ರು. ಏನಾರು ಬೀಳ್ಸಿಲ್ಲ, ಅಷ್ಟು ಗಟ್ಟಿ ಇದಾವೆ. ಎತ್ತಕ್ಕೆ ನಮ್ ಜನದ ಕೈ ಆಗಲ್ಲ, ಒಂದು ಮಷೀನ್ ಬರ್ಬೇಕು ಅದಕ್ಕ. ಏನ್ ಕಲರ್ ಮಾಡ್ಬೇಕಂತ ಕಾಂಕ್ರೀಟ್ ಹಾಕ್ತಾರ, ಸಿಮೆಂಟ್ ಹಾಕ್ತಾರ, ಮೋಲ್ಡ್ ಹಾಕ್ತಾರ. ಮತ್ತೆ ಭತ್ತ ನಾಟಿ ಮಾಡ್ತಾರಲ್ಲ. ನವ ಯುಗದ ರೈತರು, ಮಾಡ್ರನ್ ರೈತರು. ಅಂಜನಾದ್ರಿ ಇನ್ನೇನು ಬಂದೇ ಬಿಡ್ತು. ನಿಮಗೆ ಕಾಣಿಸ್ತಾ ಅದೇ ಬೆಟ್ಟ, ಅಂಜನಾದ್ರಿ ಬೆಟ್ಟ ನೋಡಿ ಅಲ್ಲಿ ಕಾಣಿಸ್ತಿದೆ ಗೋಪುರ. ಏ ಏ ಏ ಏ ಏ ಏ ಬೆಟ್ಟ ನೋಡಿ ಅಲ್ಲಿ ಕಾಣಿಸ್ತಿದಲ್ಲ ಅಂಜನಾದ್ರಿದು. ನೀವು ಅಲ್ಲಿಗೆ ಹೋಗೋದು ಈಗ. ಆಂಜನೇಯ ಹುಟ್ಟಿದ ಪ್ಲೇಸ್ ಅದೇ ಅದೇ. ನಾವು ಬಂದಿದ್ದು ಪ್ಲೇಸ್ ಬಂದ್ಬಿಟ್ಟು ಆ, ಬಂಡಿ ಬರ್ಲಾಪುರ ರೋಡ್ ಬಂದ್ವಿ. ನೀವು ಬೇಕಾದ್ರೆ ಕಮಲಾಪುರ ಆನೆಗೊಂದಿ ರೋಡ್ ಮೇಲೆ ಬರ್ಬೋದು. ಹಳ್ಳಿ ರೋಡ್ ಎಲ್ಲ ಅಷ್ಟೇ, ಏನು ವ್ಯತ್ಯಾಸ ಇರಕ್ಕಿಲ್ಲ. ನೋಡಿ ಸುಮಾರು ಬೈಕ್ಗಳು ಎಲ್ಲ ರೆಂಟ್ ಸಿಗ್ತಾವು. ರೆಂಟ್ ಸಿಕ್ಕಿಲ್ಲೇ ನಾವು ಹಾರಾಡ್ಬೋದು. ಫಾರಿನರ್ಸ್ ಯಾಕಂದ್ರೆ ಇವೆಲ್ಲ ನೋಡಿ ಫಾರಿನರ್ಸ್ ಎಲ್ಲ ಬಂದು ಚಿನ್ನಿಮಿನಿಗಳು ಫಾರಿನರ್ಸ್ ಬಂದ್ರು ಜುಟ್ಲ ಹಾಕ್ಯಂದು ನೋಡಿ. ಸೈಕ್ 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 ಕೆಂಪು ಮೂತಿ ಮಂಗಗಳು ಇರ್ತವೆ. ಅದೇ ರೀತಿ ಕೆಂಪು ಮೂತಿ ಫಾರಿನರ್ಸ್ ಇದಾವೆ. ಆ, ಶನಿವಾರ ಬಂದ್ರ ಫುಲ್ ಆಗಿರ್ತತಿ.
ಸೊ ಶನಿವಾರ ಅಲ್ಲ, ಇವತ್ತು ಸೋಮವಾರ. ಹಂಗಾಗಿ ನಾವು ಸೋಮವಾರ ಬರ್ತೇವೆ. ನಾವ್ ಒಂಥರ ಡಿಫ್ರೆಂಟ್ ಅಲ್ವಾ, ಹಂಗ ಸೋಮವಾರ ಬರ್ತೇವೆ. ನೋಡಿ, ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಮ್ಯಾಲ ಹತ್ಬೇಕು. ಹಿಂಗ್ ಫುಲ್ ಹತ್ತಿರ ಅಲ್ಲಿಂದ ವಿಜಯನಗರ ಸಾಮ್ರಾಜ್ಯ ಕಾಣಿಸ್ತತಿ. ಜನ ಇದ್ದಂಗ ಅದಾರ ಯಾರು ನೋಡಿ, ಎಷ್ಟೊಂದ್ ಜನಗಳಿದ್ದಾರೆ.
ಇಲ್ಲಿಂದ ಸೀದಾ ಹಿಂಗೋ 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 ಹಿಂಗ್ ಬೆಟ್ಟ ಹತ್ಬೇಕು. ಎಲ್ಲಾರು ಹತ್ತಕತ್ತಾರ, ನಾವು ನಿಧಾನಕ್ಕೆ ಹತ್ತವಿ. Car, Toyota Fortuner, Harrier, Innova Crysta, Punch, ಸುಮಾರು ಗಾಡಿಗಳು. ಅದ್ರ ಜೊತೆ ನಮ್ದು ಒಂದ್ ಎಫ್ ಜೆಡ್ ಬಂದೈತಿ. ಮತ್ತೆ ಹಲವಾರು ಗಾಡಿಗಳು ಕೂಡ ಬಂದಿದಾವೆ. ನೋಡಿ ಬೈಕ್ಗಳು ಹೇಗಿದಾವೆ ನೋಡಿ ಗಾಯ್ಸ್. ನೀವೇನೋ ಹೆಲ್ಮೆಟ್ ಯಾರು ಹಾಕದ್ರ ನಿಮ್ ಮೇಲೆ ಹೇಳ್ತೀನಿ. ಹೆಂಗ್ ಕೊಡ್ಲಿ? ಇನ್ಸ್ಟಾಗ್ರಾಮ್ನಾಗ ಒಂದ್ಸತಿ ಹೆಲ್ಮೆಟ್ ಹಾಕೋದ್ ನೋಡಿದ್ದೆ, ಇಲ್ಲಿ ಇಲ್ಲಿ ಸಿಗಿಸಿ ಹ್ಯಾಂಡ್ಲಾಕ್ ಮಾಡು ಅಂತ ಅಂತ ಬಂದ್ಬಿಟ್ಟು ಅಂಜನಾದ್ರಿ ಬೆಟ್ಟಕ್ಕೆ ಎಂಟ್ರಿ ಕೊಡಕತ್ತವಿ. ಫುಲ್ ಆಲ್ರೆಡಿ ಜನ ಬೆಳಗಿಂದ ಬಂದು ಬಂದು ಹೋಗ್ತಿದಾರ. ಸಾಕಷ್ಟು ಜನ ಬಂದಾರ. ನಾನು ನೋಡಿ ಲೇಟಾಗಿ ಬಂದಿದ್ದೇವಿ, ಅಂದ್ರ ದಾರಿ ಸ್ವಲ್ಪ ಕಚಡವಾಗಿತ್ತು, ಆ ಕಾರಣದಿಂದ ಲೇಟಾಗಿ ಬಂದ್ವಿ. ಊಟ ತಿಂಡಿ ಉಪಹಾರ ಇಲ್ಲಿ ಮಾಡ್ಕೊಬೋದು, ನಿಮ್ಗೆ ಇಷ್ಟ ಬಂದ್ರ, ಬೇಡ ಅಂದ್ರೆ ಬಿಡ್ಬೋದು. ಬರ್ಲೇ ಸ್ಟಾರ್ಟ್ ಮಾಡೋಣ ಅಂತನ. ಜೈ ಆಂಜನೇಯ ಅಂತ ಅಂದು ಮೊದಲನೇ ಹೆಜ್ಜೆನ ಇಟ್ಟು ಸ್ಟಾರ್ಟ್ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೇವೆ ಬೆಟ್ಟನ. ಇಪ್ಪಟ್ಟು ನೋಡಿ ಇಲ್ಲಿಂದ ಜೈ ಶ್ರೀರಾಮು. ನಿಧಾನಕ್ಕೆ ಹತ್ತಿರ, ಅವಸರ ಮಾಡ್ಕೋಬೇಡಿ. ಫಸ್ಟಿಗೆ ಈ ತರ ಇದ್ದಿದ್ದಿಲ್ಲ, ಫಸ್ಟ್ ಇವಾಗ ಚೆನ್ನಾಗ್ ಮಾಡಿದಾರೆ. ಕುತ್ಕೊಂಡು ಹೋಗ್ಬೋದು ವಯಸ್ಸಾದವರಿಗೆ. ನೆಕ್ಸ್ಟ್ ಅದಾದ್ಮೇಲೆ ಕುತ್ಕೊಂಡು ಹೋಗ್ಬೋದು, ಅಕ್ಕಪಕ್ಕ ಕುತ್ಕೊಳಕ್ ಜಾಗ ಇದೆ. ಜೈ ಶ್ರೀರಾಮ್. ನಿಮ್ಗೆ ಏನಾದ್ರು ಸುಸ್ತಾಯ್ತು ಅಂದ್ರೆ ಜೈ ಶ್ರೀರಾಮ್ ಅಂತ ಹತ್ಕೊಂಡ್ಬಿಟ್ರಿ ಹತ್ರಿ ಬೆಟ್ಟನ, ಆರಾಮ್ ಹತ್ತಿರಿ ನೀವು. ಫಾರಿನರ್ಸ್ ಮತ್ತೆ ಅವ್ರ ಇವ್ರು ಅಂತ ಬಹಳ ಜನ ಇರ್ತಾರೆ, ಅವರೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಬಾರ್ಲಿ ಮುಂದ್ ಮಾಡೋಣ ಇನ್ನು ತಂಬರ್ರಿ. ಜೈ ಶ್ರೀರಾಮ್. ಫೋಟೋಗ್ರಾಫರ್ ತರ ಫೋಟೋ ತೆಗ್ಸ್ಯಾಡ್ರಿ, ಬೇಡ ನಿಮ್ದ ಮೊಬೈಲ್ ಚೆನ್ನಾಗೈತ ನೀವ ತಕ್ಕೊಳ್ರಿ ಅಷ್ಟ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಿಮಗೆ ಇಲ್ಲಿ ಬೆಟ್ಟ ಹತ್ತಬೇಕಾದ್ರೆ ಒಂದೇ ವರ್ಡ್ ಕೇಳೋದು, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಸಿಯಾರಾಮ್, ಜೈ ಶ್ರೀರಾಮ್. ಹತ್ರಿ. ಅದಕ್ಕೆ ವಯಸ್ಸಿದ್ದಾಗ ಒಂದ್ ಹತ್ ಬಿಟ್ರಿ, ಆಮೇಲೆ ವಯಸ್ಸಾದ್ಮೇಲೆ ನಿಮ್ಗೆ ಒಂದ್ ಸೈಡ್ ಕುತ್ಕೊಂತೀರಿ ನೋಡ್ರಿ ಅಷ್ಟ. ಹತ್ ಬಿಟ್ರಿ ಇವಾಗ್ಲೇ ಬೆಟ್ಟನ. ಏ ಹತ್ತಪ್ಪಿ. ಶ್ರೀರಾಮ್ ಜೈ. ನೋಡಿ ಗೈಸ್, ಇನ್ನು ನಾವಿನ್ನೂ ಬೆವತಿರ್ದಿಲ್ಲ, ಬೆಟ್ಟ ಆರಾಮ್ ಹತ್ಬೋದು ಹತ್ತಕ್ಕೆ. ಇಲ್ಲಿ
ವ್ಯೂ ಪಾಯಿಂಟ್ ಹಿಂಗಿದೆ, ಸಖತ್ತಾಗಿ ಕಾಣ್ತತಿ. ಆ ಇಡೀ ವಿಜಯ ಸಾಮ್ರಾಜ್ಯ ಯಾವ ರೀತಿ ಆಡಳಿತ, ಕಲ್ಲುಗಳು, ಬಂಡೆಗಳು, ಅಡಿಕೆಗಳು ಎಲ್ಲ ಕಾಣಿಸ್ತದೆ ನೋಡಿ. ನೋಡಿ, ಸುಮಾರು ಜನ ಇವಾಗ ಸೋಮವಾರ ಆಯ್ತು, ಸುಮಾರು ಜನ ಬಂದಿದ್ದಾರೆ ಎಲ್ಲ. ಇನ್ನೂ ಮೇಲ್ಗಡೆ ಇದೆ, ಸಾಕು ಮುಂದೋಗು. ನೋಡಿ ನೀರಿದಾವೆ, ಸುಸ್ತಾತಂದ್ ಕುಡಿಯಕ್ಕೆ. ಬೇಡ ಅಂದ್ರೆ ನೀವು ಒಂದ್ ನೀರ್ ತಗೊಂಬರ್ರಿ ಅಷ್ಟೇ.
ಅಲ್ಲಕ್ಕ, ಅದು ತಿರುಪತಿ ಒಂಥರ ಇದಾಕತಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ನೋಡಿ ಗಾಯ್ಸ್, ಇಷ್ಟು ಜನ ಹೊಂಟಿದ್ದಾರೆ. ಸುಮಾರು ಇನ್ನು ಮೇಲ್ಗಡೆ ಐತಿ, ಹತ್ತಕ್ಕಾಗಲ್ಲ ಅಂತ ಯಾರು ಮನೆಗಿದ್ರೆ ಮನೇಲಿ ಇದ್ಬಿಡಿ ಹಂಗೆ.
ಹಲೋ.
ನೋಡ್ರಿ ಆರಾಮಾಗತ್ರಿ, ಅವಸರ ಇಲ್ಲ. ನಿಧಾನಕ್ಕ ಜೈ ಶ್ರೀರಾಮ್ ಅಂತ ಹೇಳತ್ತೀರಿ. ನೀವು ಹತ್ತೀರಿ, ನಿಮ್ ಪಕ್ಕದವ್ರನ್ನೂ ಹತ್ತಿಸ್ತೀರಿ.
కాదు, నీరసరా ఆ గోడ మీద కూర్చోద్దని కరిగి వచ్చింది. ఆ పక్కన కూర్చోద్దు, ఆడ కరిగి వచ్చింది.
ಎಲ್ಲ ಕಲ್ಲಿಂದ ಕಟ್ಟಿದಾರ.
జై శ్రీరామ్, జై శ్రీరామ్.
ನೋಡ್ರಿ ಎಲ್ಲ ಈ ಅಂಜನಾದ್ರಿಗೆ ಸುಮಾರು ಜನ ಬರ್ತಿದ್ದಾರೆ. ಎಲ್ಲ ಬಂದು ಬೆಳಗ್ಗೆಯಿಂದ ಇಳಿದಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಬೋಲೋ ಪವನ್ ಪುತ್ರ ಹನುಮಾನ್ ಕೆ
ಜೈ ಜೈ ಜೈ. ಅಲ್ಲಿ ಬಂದಾಯ್ತು ನೋಡಿ.
ಸೀತಾ ಸುಗ್ರೀವನಿಗೆ
ಇಲ್ಲಿ ಯಾರ ನೋಡಿ, ಅಂಜನಾದ್ರಿ ಬಂದಷ್ಟೇ ಹನುಮಪ್ಪನ ದರ್ಶನ ಆಗ್ಬೇಕು ಫಸ್ಟ್. ಅದಕ್ಕಾಗಿ ಫಸ್ಟ್ ಒಳಗಿನ ಇಲ್ಲೇ ಹೊರಗಿಂದ ಹನುಮಪ್ಪ ದರ್ಶನ ಆಕತಿ. ಓಯ್ ಓಯ್ ನೋಡ್ರಿ, ಆಂಜನೇಯ ಇದೆ ಬಂದ್ಬಿಟ್ಟು ಬಾವುಟ ಹಾಕ್ತಿದಾರ. ಗಾಯ್ಸ್ ಅಂತಿಂತೂ ಬಂದಾಯ್ತು ನೋಡಿ. ಎಂಟ್ರಿ ಆಗ್ಬೇಕು. ಎಂಟ್ರಿ ಆಗೋದು ಇಲ್ಲಿಂದ ಎಂಟ್ರಿ ಆದ್ರೆ ಹ್ಮ್ ಇಲ್ಲಿ ಒಬ್ಬ ಯೂಟ್ಯೂಬರ್ ಇದಾನ. ನಾನಷ್ಟು ದೊಡ್ಡ ದೊಡ್ಡ ದೊಡ್ಡಷ್ಟು ಒಬ್ಬ ಯೂಟ್ಯೂಬರ್ ಅಲ್ಲ ಅವ್ನು ಗೊತ್ತು ನನಗೆ. ಅಂದ್ರೆ ನಮ್ಮ ಆಂಜನೇಯ ಇವತ್ತು ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಮಾಡ್ತಾನೆ ಗೊತ್ತು. ಒಳಗಡೆ ಶ್ರೀರಾಮ್ ಭಜನೆಗಳು ನೆರವೇರ್ತದೆ ನೋಡಿ. ಒಳಗಡೆ ಎಂಟ್ರಿ ಇಲ್ಲ ಗೊತ್ತು ನನಗೆ. ವಿಡಿಯೋ ಅದೆಲ್ಲ ಇಲ್ಲ ಅಂತ ಹೇಳಿದಾರ. ಹಂಗ ನಾವು ಹೊರಗಿಂದಾನೆ ಮಾಡ್ತೀವಿ. ಜನ ಅಡ್ಡಿದಾರ ಹಾಗೆ
ಜೈ ಜೈ ಶ್ರೀರಾಮ್, ಜೈ ಜೈ ರಾಮ್.
ನೋಡ್ರಿ, ಆಂಜನೇಯ ಮುಖ ಕಾಣಿಸ್ತದೆ ನಿಮ್ಗೆ ನೋಡ್ರಿ, ಕಾಣಿಸ್ತ.
ಬೆಟ್ಟದಿಂದ ಕೆಳಗೆ ಹೋಗುವ ರಸ್ತೆ, ಇಲ್ಲಿ ಕೆಳಗೆ ಹೋಗ್ಬೋದು ಅದು ಬೇಕಾದ್ರೆ ನೀವು. ಶೂ ಇಲ್ಲಿ ತನಕ ಹಾಕೊಂಡು ಹೋಗ್ಬರ್ಬೋದು, ಹೆಚ್ಚು ಶೂ ಇದ್ರ. ನೋಡಿ ಎಷ್ಟು ಜನ ಎಲ್ಲ ಕೇಸರಿ ಟವಲ್ ಹಾಕೊಂಡು ಓಡಾಡ್ತಿದ್ದಾರೆ ನೋಡಿ. ಈ ತರ ಕಲ್ಲುಗಳು ಎಸಿದವು, ಬೆಟ್ಟಗಳು, ಕಲ್ಲುಗಳು, ಜನಗಳು, ಎಷ್ಟು ಜನ ಇದಾರ.
ಇಲ್ಲೇ ಒಂಬಲ್ಲಿ.
ಇಪ್ಪತ್ತೈದು ಮೆಟ್ಲು ಹತ್ಕೊಂಡು ಬಂದ್ ನಿಂತ್ಕೊಂಡಿರೋದು ಇಲ್ಲಿ. ಇಲ್ಲಿ ಕಾಣಿಸುತ್ತೆ ಇದು ಟಾಪ್. ಮಂಗಗಳು ಹೆಗಲ ಹೆಗಲ್ ಮೇಲೆ ಹತ್ಕೊಂಡ್ ತಕ್ಷಣ ಅದಾಗೈತೆ ಫೋಟೋ ನೋಡ್ರಿ. ಇಲ್ಲಿಂದ ಬಂದು ಹಂಪಿ ಬಂದು ಕರೆಕ್ಟ್ ಆಗಿ ಕಾಣಿಸುತ್ತೆ ಹಂಪಿ ನೋಡಿ. ಎಲ್ಲ ಹಂಪಿನ ಅಲ್ಲಿ ಕಾಣಿಸ್ತಿರೋದು, ಅಲ್ಲಿ ಅಲ್ಲಿ ಕಾಣಿಸ್ತದ ಅಷ್ಟು ಹಂಪಿನೇ ಅದು, ಅಷ್ಟು ಹಂಪಿ ಕಾಣಿಸ್ತಿರೋದು, ಅಷ್ಟು ಕಲ್ಲು ಬಂಡೆಗಳು. ಹನುಮಾನ್ ಜಯಂತಿ ಬಂದಾಗಂತೂ ಫುಲ್ ತುಂಬ್ಕೊಂಡ್ ತುಳುಕ್ತಿರತ್ತೆ ಇಲ್ಲಿ, ಜಾ ಕಾಲಿಡಕ್ ಜಾಗ ಇರಲ್ಲ. ಬರ್ರಿ, ಹೆಸರುಗಳು ಕೆತ್ತಬೇಡ್ರಿ, ಹೆಸರುಗಳು ಕೆತ್ತಿದ್ರ ನಿಮ್ಮ ಹೆಸರು ತೆಗಿತಾರಷ್ಟ ಮಾಡಿದ್ರು ನೋಡಿ. ಇಲ್ಲೆಲ್ಲ ಬರ್ತಿರೋದು ನೋಡಿ. ಎಂ ಪಿ ಪಿ ಡಿ ಯಾರಪ್ಪ, ಸುದೀಪು ದೀಪ, ಸುದೀಪು ದೀಪ ಯಾರಪ್ಪ ಬಂದ್ ಅಳಸ್ರಿ ನೋಡಿ. ಇಲ್ಲೆಲ್ಲ ಹೋಗ್ಬೋದು, ಇಲ್ಲೇ ಎಕ್ಸಿಟ್ ಕೂಡ ಆಗ್ಬೋದು ಅನ್ಕೊಂತೀನಿ. ಕೆಳಗೆ ಇಳಿಯಕ್ಕೆ ದಾರಿ ಐತಿ ಇಲ್ಲಿ, ಕೆಳಗೆ ಕೆಳಗೆ ಇಲ್ಲಿ ಇಳಿಬೋದು ಡೈರೆಕ್ಟ್ ನೀವು. ಬೇಡ ಅಂದ್ರೆ ಬಂದ್ರಲ್ಲ ಹಂಗೂ ಇಳಿಬೋದು ನೋಡಿ. ಮೆಟ್ಲು ಎಲ್ಲ ಮಾಡಿದ್ರೆ ಸಿಮೆಂಟಿಂದ. ನೀವೇನಾದ್ರೂ ಹನುಮಾನ್ ಜಯಂತಿ ಬಂದ್ರೆ ಫುಲ್ ಜನ ತುಂಬಿರ್ತಾರ, ನೋಡ್ಕೊಂಡ್ ಬನ್ನಿ. ನೋಡಿ ಬಲೆ ಹಾಕಿದಾರ, ಯಾಕಂದ್ರೆ ಯಾರು ಹಂಗ ಹೋಗ್ಬಾರ್ದಂತ, ಆದ್ರೆ ಎಲ್ಲರೂ ಹೋಗಾರ. ಇಲ್ಲಿ ಯಾವ್ದೋ ಬಾವಿ ಇದೆ, ಬನ್ನಿ ನೋಡಿ, ಬಾವಿ ಐತಿ. ಬಾವಿ ಬಿದ್ರೆ ಈಜೊಡೆ ಬೀಳ್ರಿ, ನನಗಂತೂ ಈಜ್ ಬರಲ್ಲ, ಬೀಳಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟು ಜನ ಇದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದಾಗಿತ್ತು ಇವತ್ತಿನ ಅಂಜನಾದ್ರಿ ಬೆಟ್ಟ. ನೆಕ್ಸ್ಟ್ ಎಲ್ಲಿಗೆ ಹೋದ್ರೆ ತೋರಿಸ್ತೀವಿ ನೋಡಿ ಕಲ್ಲು ಬಂಡೆಗಳು. ಟಾಟಾ, ಬಾಯ್ ಬಾಯ್.
ಗೈಸ್, ಮುಂಚೆ ನಾನು ಹೇಳಿದ್ದಲ್ವಾ ಹೆಲ್ಮೆಟ್ ಅಲ್ಲಿ ಲಾಕ್ ಮಾಡಿರ್ತೀನಿ, ಏನಾದ್ರೂ ಕದ್ರೆ ನಿಮ್ಮ ಮೇಲೆ ಅಂತ. ಸೊ ಬಂದು ನೋಡಿದ್ರೆ ನಮ್ಮ ಹೆಲ್ಮೆಟ್ ಎಲ್ಲ ಕಾಣೆಯಾಗಿದೆ, ಯಾರೋ ಕದ್ಬಿಟ್ಟಿದ್ದಾರೆ. ನಾವಂತೂ ಹುಡುಕಿದ್ವಿ ಹುಡುಕಿದ್ವಿ ಹೆಲ್ಮೆಟ್ನ ಎಲ್ಲ ಕಡೆ ಹುಡುಕಿದ್ವಿ, ಆದ್ರೆ ಕಾಣಿಸ್ಲಿಲ್ಲ. ಸುಮಾರು ಅನ್ಕೊಂಡ್ವಿ, ವಾಚ್ಮನ್ ಅಲ್ಲೆಲ್ಲ ಕೇಳಿದ್ವಿ, ಅವ್ರ ಹೆಲ್ಮೆಟ್ ಗೊತ್ತಿಲ್ಲ ನಮಗೆ ಅಂತ ಅಂದ್ರು. ನನಗನ್ಸೋ ಮಟ್ಟಿಗೆ ಅವರೇ ಎಲ್ಲ ಕದ್ಬಿಟ್ಟಿದ್ರೆ ಅನ್ಸಕತೈತಿ, ಗೊತ್ತಿಲ್ಲ. ಹೆಲ್ಮೆಟ್ ಎಲ್ಲ ಕದ್ರು ನೋಡ್ರಿ. ಅವಾಗ್ಲೇ ಇಕ್ಕಿಟ್ಟು ಹಿಂಗೆ ಲಾಕ್ ಮಾಡಿ ಹೋಗಿದ್ವಿ, ಹ್ಯಾಂಡ್ ಲಾಕ್ ಮಾಡಿ ಒಳಗಡೆ ಇಟ್ಟು ಹೋಗಿದ್ದು. ಆದ್ರೂ ಎತ್ಬಿಟ್ಟವ್ರೆ ಹೆಲ್ಮೆಟ್ನ. ಅಂಜನಾದ್ರಿ ಅಂಜನಾದ್ರಿಲಿ ಬಂದು ಈ ತರ ಹೆಲ್ಮೆಟ್ ಕಳ್ಕೊಳೋದಾಯ್ತು ನೋಡಿ. ಹುಷಾರಾಗಿರಿ, ನಾವು ಮಾಡ್ಕೊಂಡಂಗೆ ಮಾಡ್ಕೋಬೇಡಿ ಅಷ್ಟೇ. ಇವತ್ತಿಗೆ ವಿಡಿಯೋ ಮುಗಿಸೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.